ಅನ್ನವನ್ನು ತಿನ್ಲಿಕ್ಕೆ ಯೋಗ್ಯತೆ ಇದೆಯೇ ಹೊರತು ಅನ್ನ ಚೆಲ್ಲಿಕ್ಕೆ ಯೋಗ್ಯತೆ ನಮಗೆ ಬರೆದಿಲ್ಲ ಭಗವಂತ. ಅದಕ್ಕೆ ವ್ಯರ್ಥ ಮಾಡಬಾರ್ದು. ಒಂದ್ಸಲ ಇಲ್ಲ ಅಂದ್ರೆ ಎರಡು ಸಲ ಪ್ರಸಾದ ಸ್ವೀಕರಿಸ್ಬೋದು. ತಾಳ್ಮೆ ಇರಲಿ, ಶಿಸ್ತಿರ್ಲಿ, ಭಗವದ್ ಪ್ರೀತಿ ಇರಲಿ. ಕನಕಪುರದ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಇವತ್ತು ಆ ಸ್ವಾಮಿಯ ಸೇವೆ ಮಾಡುವಂಥ ಒಂದು ಸದಾವಕಾಶ ನಮ್ಮ ತಂಡಕ್ಕೆ ದಕ್ಕಿದೆ. ಕೇಳುವ ಪೂರ್ವಜನ್ಮದ ಪುಣ್ಯ ತಮ್ಮೆಲ್ಲರಿಗೂ ಇದೆ. ನೋಡಿ, ಹರಿ ಅರಸುತ. ಇಲ್ಲಿ ವೈಷ್ಣವ ಶೈವ ಅನ್ನುವಂಥ ಯಾವುದೇ ಭೇದ ಇಲ್ಲ ಇಲ್ಲಿ. ಈ ಕಲಿಯುಗದ ಪ್ರಾರಂಭದಲ್ಲಿ ಎಲ್ಲ ಸ್ವಲ್ಪ ಭೇದ. ಈ ದಾಸಪ್ಪಂಗ್ ಕಂಡ್ರೆ ಜೋಗಪ್ಪಂಗ ಆಗಂಗಿಲ್ಲ, ಜೋಗಪ್ಪಂಗ್ ಕಂಡ್ರೆ ದಾಸಪ್ಪಂಗ ಆಗೋದಿಲ್ಲ. ಅಡ್ನಾಮ ಇಕ್ಕತ್ತಾನೆ ಇವನು ಅಂತ ಅವನು ಬೋಯ್ದು, ಉದ್ನಾಮ ಇಕ್ಕತ್ತಾನೆ ಅಂತ ಇವನು ಬೋಯ್ದು. ನಿನ್ನ ನಾಮ ನೋಡಕ್ ಹೋದ್ರೆ ಓದ್ ಕೆಲಸ ಆಗೋದಿಲ್ಲ ಅಂತ ಕೆಲವರು. ಕೆಲವೊಂದು ಕಾರ್ಯಕ್ರಮಕ್ಕೆ ಹೋದ್ರೆ ಒತ್ತರಣೆ ಒಬ್ಬ ಬಂದು ನಮಸ್ಕಾರ ಸ್ವಾಮಿ ಅಂದ. ನಮಸ್ಕಾರ ಕಣಪ್ಪ ಅಂದೆ. ಬಂದೆ ಬಂದೆ ಆಡ್ತಾರಿ ಬರ್ತೀನಿ ಮಧ್ಯಾಹ್ನದ ಹೊತ್ತಿಗೆ ಅಂತ ಹೋದ. ಕಾರ್ಯಕ್ರಮ ಮುಗ್ದೇ ಇಲ್ಲ, ಅರ್ಧ ಗಂಟೆ ಹಂಗೆ ಬಂದ. ಮುಂಚೆ ಕೂತಾನೆ, ತಲೆ ಮೇಲೆ ಟವಲ್ ಹಾಕ ಕೂತ್ಬಿಟ್ಟವನೆ. ಇದ್ಯಾಕೆ ಅಂದೆ. ಅಯ್ಯೋ ಒತ್ತೊತ್ತಾಣೆ ನಿನ್ನ ಮಕ ನೋಡ್ಕೊ ಹೋದ್ನಲ್ಲಪ್ಪ ನಾಮುವ, ಹೋದ ಕೆಲಸ ಎಲ್ಲ ಎಡವಟ್ಟಾಗೋಯ್ತು ಅಂದ. ನನ್ನ ಮೇಲೆ ತಂದ್ಬಿಟ್ನಲ್ಲ ಕಳಂಕವ ಇವನು. ನನ್ನಮ್ಮ ನೋಡ್ಕೋಗಿ ಹೋದ ಕೆಲಸ ಆಗ್ಲಿಲ್ವಾ, ಎಲ್ಲಿಗೆ ಹೋಗಿದೆ ಅಂದೆ. ಇಸ್ಪೀಟ್ ಆಡೋಕೆ ಹೋಗಿದೆ ಅಂದ. ಮತ್ ಒಳ್ಳೇದೇ ಆಯ್ತು ಬಿಡು, ಎಷ್ಟು ಹೋಯ್ತು ಅಂದೆ. ಇಪ್ಪತ್ತು ಸಾವಿರ ಅಂದ. ಒಳ್ಳೇದೇ ಆಯ್ತು, ನಾಳೆಯಿಂದ ಹೋಗ್ಬೇಡ ಅಂದೆ. ಒಳ್ಳೇದೇ ಆಗದೆ, ಕಳ್ಕಂಡ್ ಬುದ್ಧಿ ಕಲಿಬೇಕು. ಯಾಕೆ ಕೂಡಿದ್ರು ಬುದ್ಧಿ ಬರೋದಿಲ್ಲ, ಕಳೆದೇ ಬುದ್ಧಿ ಬರ್ಬೇಕು ಮನುಷ್ಯನಿಗೆ. ಅದಕ್ಕೆ ನೀನೇ ಹಾಕೋ ನಿನ್ನ ಹಂಗೆ ಹಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಅಯ್ಯಪ್ಪ ಸ್ವಾಮಿ ಆರಾಧನೆ ಅಂದ್ರೆ ಶಿವ ಮತ್ತು ವಿಷ್ಣು ಇಬ್ಬರನ್ನೂ ಒಟ್ಟಿಗೆ ಪೂಜಿಸ್ತಾಗೆ. ಅದಕ್ಕಿಲ್ಲಿ ಶೈವ ವೈಷ್ಣವ ಅನ್ನುವಂಥ ಭೇದ ಭಾವ ಇಲ್ಲ. ಒಂದು ಕಡೆ ಪ್ರಥಮ ಪೂಜಿತ ಗಣಪತಿ, ಮತ್ತೊಂದು ಕಡೆ ಷಣ್ಮುಖ ಸ್ವಾಮಿ, ದೇವಸೇನಾಧಿಪತಿಯವನು ಕಮ್ಮಿ ಅಲ್ಲ. ಯಾರು? ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೆ ದೇವತೆಗಳಿಗೆ ಸೇನಾಧಿಪತಿಯವನು, ತಾರಕಾಸುರ ಸಂಹಾರ ಮಾಡಿದವನು, ಬಹಳ ಕೋಪಿಷ್ಟ, ಅತ್ತೆ ಶೀಘ್ರ ಫಲ ಕೊಡ್ತಕ್ಕಂಥವನು. ಒಂದು ಕಡೆ ಅಯ್ಯಪ್ಪ ಸ್ವಾಮಿ. ಇಷ್ಟು ದೈವಗಳನ್ನು ಪೂಜೆ ಮಾಡ್ತೀವಿ ನೋಡಿ. ಅಯ್ಯಪ್ಪ ಸ್ವಾಮಿಯನ್ನ ನೇರವಾಗಿ ಹೋಗಂಗಿಲ್ಲ. ಬಾಕಿ ಎಲ್ಲಾ ದೇವರು ಬೆಳಗ್ಗೆ ಎದ್ದು ಬಸ್ ಹತ್ತು ಒಯ್ತಿರುವುದೇ ನಾವು. ಆದರೆ ಭಗವಂತನ ಪಾದಸ್ಪರ್ಶ ಮಾಡೋ ಮುನ್ನ ಗುರುವಿನ ಪಾದಸ್ಪರ್ಶ ಆಗ್ಬೇಕು, ತಂದೆ ತಾಯಿಗಳ ಪಾದ ಮುಟ್ಟಬೇಕು. ನೋಡಿ, ಈ ನಿಯಮ ಬಹಳ ಚೆನ್ನಾಗಿದೆ. ಇಲ್ಲಿ ಹತ್ತು ಜನ ಊರಲ್ಲಿ ಮಾಲೆ ಹಾಕ್ಸ್ಕೊಂಡ್ರೆ ಜಾತಿ ಧರ್ಮ ಮೀರಿ ಒಬ್ಬೊಬ್ಬರು ಪಾದ ಒಬ್ಬೊಬ್ಬರು ಮುಟ್ತಾರೆ. ಪ್ರತಿಯೊಬ್ಬರಲ್ಲೂ ಯಾಕೆ ಸ್ವಾಮಿ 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 ಅಂತಾರೆ, ಅಪ್ಪ ಸ್ವಾಮಿ ಅಂತಾರೆ, ಅವ್ವ ಸ್ವಾಮಿ ಯಾಕಂತಾರೆ? ಪ್ರತಿಯೊಬ್ಬರಲ್ಲೂ ಸ್ವಾಮಿ ಕಾಣ್ಬೇಕು ನಾನು ಅಂತ. ನನ್ನ ತಂದೆಯೋ ನನ್ನ ತಾಯಿಯೋ ನನ್ನ ಅಣ್ಣನ ತಮ್ಮನೋ ಆಗಿರ್ಬೋದು, ಅವ್ರಲ್ಲಿ ನಾನು ಸ್ವಾಮಿ ಕಾಣಬೇಕು ಅಂತೇಳಿ. ಆದ್ರಿಂದ ಇಂಥ ಒಂದು ಸ್ವಾಮಿಯ ಸೇವೆಯನ್ನ ಶಿಸ್ತಾಗಿ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾವು ಧರ್ಮವನ್ನ ದೈವವನ್ನ ಯಾವತ್ತೂ ನಿಂದಿಸ್ತೋರಲ್ಲ. ನಮಗೆ ತುಂಬಾ ನಂಬಿಕೆ ಇದೆ. ಆದ್ರೆ ತಪ್ಪುಗಳು ಮಾಡಬಾರ್ದ್ರಿ. ಊರಿಂದ ಅಯ್ಯಪ್ಪ ಸ್ವಾಮಿಗೆ ಒಯ್ತೀವಿ ಅಂತ ಚೀಟಿ ಹಾಕೊಂಡು ಇಪ್ಪತ್ತು ಜನ ಇರ್ಮುಡಿ ಕಟ್ಸಿ ಟೆಂಪೋ ಮೇಲೆ ಮಡಗ್ಬಿಟ್ಟು ಹೊರಟ್ರು.
ಇಲ್ಲಿ ಮಾಡೋದು ಭಜನೆ ಅಷ್ಟೇ. ಊರಿಂದ ಶಬರಿಮಲೆಗೆ ಹೋಗಂಟ ಬರೀ ರಾಜಕೀಯನೇ ಮಾತಾಡ್ಕೊ ಹೋಗೋರು ಎಲ್ರೂ. ನೆಕ್ಸ್ಟ್ ಇವ್ನು ನಿಲ್ಲಿಸ್ಬೇಕು, ನೆಕ್ಸ್ಟ್ ಅವ್ನು ಸೋಲ್ಸ್ಬೇಕು. ಹಾಂ, ಏನು ಮಾ ಅವನು, ಏ ಅವ್ನು ಬೇಡ ಇವನು ಅಂತ ಒಬ್ಬ, ಏ ಕಳ್ಳನ ಮಗ ಅವನು ಅಂತ ಒಬ್ಬ, ಆಮೇಲೆ ಸ್ವಾಮಿ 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 ಅನ್ನೋದು ಎಡಲ್ಲಿ. ಅದಕ್ಕೆ ಇಲ್ಲಿ ಯಾತ್ರೆಗೆ ಹೊರಟ ಅಯ್ಯಪ್ಪನ ಯಾತ್ರೆಗೆ ಇಲ್ಲಿಂದ ಅಂದ್ರೆ ಆ ಶಬರಿಗಿರೀಶ ಗಿರಿ ಮೇಲೆ ಕುಳಿತು ನಮ್ಮನ್ನು ನೋಡ್ತಿದ್ದಾನೆ ಅನ್ನುವಂಥ ಭಾವನೆ ಇರಬೇಕು. ಮನಸ್ಸು ಪರಿಪಕ್ವವಾಗಿರಬೇಕು. ನನ್ನ ಚೆನ್ನಾಗಿರಲಿ, ನನ್ನ ಕುಟುಂಬ ಚೆನ್ನಾಗಿರಲಿ, ನನ್ನ ತಾಯಿ ನನ್ನ ತಂದೆ ಮಹದಾಸೆ ಹೊತ್ತು ಅವರ ಪಡಿಯಕ್ಕೆ ಹಾಕಿ ನನ್ನ ಕಳಿಸ್ಕೊಟ್ಟಿದ್ದಾರೆ ಭಗವಂತ. ನಿನ್ನ ಪಾದ ನೋಡೋ ಕಾತುರತೆ ನನ್ನ ಕಣ್ಣುಗಳಲ್ಲಿರಲಿ, ಎಂದಿಗೆ ನಿನ್ನ ನೋಡಿ ನನ್ನ ಜನ್ಮ ಸಾರ್ಥಕ ಆಗಬೇಕು ಅನ್ನುವಂಥ ಭಾವನೆ ಇರಲಿ. ಅಯ್ಯಪ್ಪನ ಯಾತ್ರೆ ಸಾಫಲ್ಯವಾಗಲಿ, ಭಗವದ್ ರಕ್ಷೆ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಸದಾಕಾಲ ಕಾಪಾಡಲಿ ಅಂತ ಹೇಳಿ ಬೇಡ್ತಾ ಮತ್ತೊಂದು ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಆ ಜಗತ್
ಬೇರೆ ಏನು ಬೇಡಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಭಕ್ತಿ ಬೇಕು ಮುಕ್ತಿ ನಾನು ಬೇಡಲಾರ, ಬೇರೆ ನೂರು ಆಸೆ ಇಲ್ಲ ಸ್ವಾಮಿ. ಆಸೆ ಇಲ್ಲ ಸ್ವಾಮಿ, ಬೇರೆ ಏನು ಬೇಡಲಾರೆ ಸ್ವಾಮಿ.
ಒಂದೇ ಒಂದು ಮಾತು ಹೇಳು ಸ್ವಾಮಿ, ಬೇರೆ ಏನು ಬೇಡಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಗಿರಿಯಲ್ಲಿರುವ ಅರಿವ ನದಿಗೆ ಕಡಲ ಮೋಹ ಇರುವ ಹಾಗೆ ಎಲ್ಲೋ ಇರುವ ನನ್ನ ಮನೆಗೆ ಇರುವುದು. ಗಿರಿಯಲ್ಲಿರುವ ಹರಿವ ನದಿಗೆ ಕಡಲ ಮೋಹ ಇರುವ ಹಾಗೆ ಎಲ್ಲೋ ಇರುವ ನನ್ನ ಮನೆಗೆ ಇಂದು ನಿನ್ನ ಕಾಣೋ ತವಕ ಏಕೆ ಬಂತು,
ನಿನ್ನ ಕಾಣೋ ತವಕ ಏಕೆ ಬಂತು? ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ
ಶರಣಮಯ್ಯಪ್ಪ.
ಅನ್ನದಾಸೋಹ ಪ್ರಾರಂಭವಾಗಿದೆ. ದಯಮಾಡಿ ಸಾವಕಾಶವಾಗಿ ನಿಧಾನವಾಗಿ ಪ್ರಸಾದ ಸ್ವೀಕಾರ ಮಾಡಿ. ಎಷ್ಟು ಬೇಕೋ ಅಷ್ಟು ಬಡಿಸ್ಕೊಂಡು ಪ್ರಸಾದ ಸ್ವೀಕರಿಸಬಹುದು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾರು ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾರು ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾರು ದೈವ.
ನೋಡು ನೋಡು ನೋಡಿಲ್ಲಿ ಬಂದು ಹಾಲಿಲ್ಲ ಹಚ್ಚಿದ ಬಲೆಯೂ ಇಂದು. ನೋಡು ನೋಡು ನೋಡಿಲ್ಲಿ ಬಂದು ಹಾಲಿಲ್ಲ ಹಚ್ಚಿದ ಬಲೆಯೂ ಇಂದು. ಊರೂರು ಸುತ್ತಿ ಭಿಕ್ಷೆಯ ಬೇಡಿ ಅನ್ನವ ಹಾಕಿದ ಯೋಗಿಯ ನೋಡಿ, ಜಾತಿ ಮತಗಳಿಗೆ ಬೆಂಕಿಯಾಯಿತು, ಎಲ್ಲರೂ ಒಂದೇ ಎನ್ನುವುದಾಗೆಟ್ಟು ಜ್ಞಾನದ ಜ್ಯೋತಿಯ ಹಚ್ಚುತ್ತ ನಡೆದ. ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ.
ಧ್ಯಾನದಲ್ಲಿ ದಾನವೂ ಇದೆ ಎಂದರು, ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು. ಧ್ಯಾನದಲ್ಲಿ ದಾನವೂ ಇದೆ ಎಂದರು, ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು. ಸೇವೆಯಲ್ಲಿ ದೇವರನ್ನು ನೋಡೆಂದರು, ಪ್ರೀತಿಯಲ್ಲಿ ಜಗವನ್ನು ಗೆಲ್ಲೆಂದರು. ಉದ್ದಾನ ಶ್ರೀಗಳು ಕೆತ್ತಿದ ಮೂರುತಿ, ಇರುಳಾದ ಬಾಳನ್ನು ಬೆಳಗಿತು ಜ್ಯೋತಿ. ಪದಗಳಿಗೆ ನಿಲುಕದ ಸಾಧಕ ನೀನು, ನಿನಗಾಗಿ ಬರೆದದ್ದು ಶೂನ್ಯ ನಾನು, ನಿನಗಾಗಿ ಬರೆದದ್ದು ಶೂನ್ಯ ನಾನು, ನಿನಗಾಗಿ ಹಾಡಿದ್ದು ಶೂನ್ಯ ನಾನು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಅದರಂತೆ ನಡೆದರು ನಡೆದಾಡು ದೈವ. ಅದರಂತೆ ನಡೆದರು
ನಡೆದಾಡೋ ದೈವ. shivakumara ಸ್ವಾಮಿಗಳವರ ಪಾದಕ್ಕೆ, ರಾಜಪ್ಪ ಸ್ವಾಮಿಗಳವರ ಪಾದಕ್ಕೆ, ಶಿವಪ್ಪ ಸ್ವಾಮಿಗಳವರ ಪಾದಕ್ಕೆ.
ಜಗದೊಳಗೆ ಪರಮಾತ್ಮನ ಭಕ್ತಿ ಎಂತಾದ್ದು ಅನ್ನೋದಕ್ಕೆ ನೋಡಿ, ಇವತ್ತು ನಾವೆಲ್ಲ ಇಷ್ಟು ಜನ ಇವತ್ತಿಲ್ಲಿ ಸೇರಿ ಚಳಿಯನ್ನ ಧಿಕ್ಕರಿಸಿ, ನಿದ್ರೆಯನ್ನ ಧಿಕ್ಕರಿಸಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಕುಳಿತಿದ್ದೀವಿ. ಯಾಕೆಂದ್ರೆ ರಾಚಪ್ಪ ಸ್ವಾಮಿಗಳವರ ಒಂದು ಪವಿತ್ರವಾದ ಶ್ರಮ, ಅವರ ಕಾಯಿಕ ಇವತ್ತಿಲ್ಲಿ ಕಾಣ್ತಾ ಇದೆ ಅವರೆಲ್ಲದಿದ್ದರೂ ಕೂಡ. ಅದಕ್ಕೆ ಇವತ್ತು ಈ ಭೂ ಕೈಲಾಸ ಕಥಾಭಾಗ ನಮ್ಮ ಗ್ರಾಮಸ್ಥರು, ಗೌಡಿಕೆಯವರು, ಯಜಮಾನರುಗಳು, ಭಜನಾ ಮೇಳಗಳು ಎಲ್ಲವನ್ನೂ ಕೂಡ ಮಾಡಿ ನಾಳೆ ಎಲ್ಲ ಹರಗುರು ಚನಮೂರ್ತಿಗಳು, ದೇವನೂರು, ಸುತ್ತೂರು, ಯಾವ ಪವಿತ್ರವಾಗಿರ್ತಕ್ಕಂಥ ಸೋಮಹಳ್ಳಿ, ಚಾಮರಾಜನಗರ, ಮರಿಯಾಲ, ಈ ಸುತ್ತಮುತ್ತಲ ಐವತ್ತಾರು ಹಳ್ಳಿಯ ಮಠಾಧೀಶ್ವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಇದ್ಯಾಕವ ಹೋಗಿ ಗೊತ್ತಾಯ್ತ ಬೆಳಗ್ಗೆ ನನ್ನ ಬಾಯಲ್ಲಿ ಮತ್ತಿ ಬೇರೆ ಅದ. ಬೇಗನೆ ಬನ್ನಿ. ಈ ಪವಿತ್ರವಾದ ಸುದಿನದಲ್ಲಿ ಅಯ್ಯೋ ಅವ್ರ ಎಷ್ಟೆಷ್ಟು ಕತೆ ಕೇಳ್ತಾರ ಅಷ್ಟು ಪುಣ್ಯ ಅವ್ರಿಗಾಗಿ ಮಡಗದೆ. ಹಾ, ಎಲ್ ಐ ಸಿಲಿ ಅರ್ಧ ಕಟ್ಬಿಟ್ರು ಕೊಟ್ಟಾರ ದುಡ್ಡ, ವಾಪಸ್ಸು ಬರಲ್ಲ ಅದು. ಪೂರ್ತಿ ಕಟ್ಟದವ್ರಿಗೆ ಬಂದೇ ಬರ್ತದ ಒಂದಕ್ಕೆ ಎರಡರಷ್ಟಾಗಿ ಪುಣ್ಯ ಅನ್ನೋದು ಇದ್ದೇ ಇರುತ್ತೆ ನೋಡಿ. ಅದಕ್ಕೆ ಇಂತಹ ಪವಿತ್ರವಾದ ಸುದಿನದಲ್ಲಿ ನಾವೆಲ್ಲರೂ ಕೂಡ ಭಗವಂತನಲ್ಲಿ ಭಕ್ತಿಯಿಂದ ಬೇಡಿಕೊಳ್ತಿರುವಂತಹ ಸನ್ನಿವೇಶ ನಮ್ಮ ಗುರುಮಲ್ಲೇಶ್ವರ ಪಾದಮೆಟ್ಟಿದಂತ ನಮ್ಮ ಕಟ್ನವಾಡಿ ಗ್ರಾಮ ಇವತ್ತು ಗುರುಮಠದ ಮುಂಭಾಗದಲ್ಲಿ ನಮ್ಮ ಕಟ್ನವಾಡಿ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಕಥೆಯನ್ನು ಕೇಳ್ತಿರುವ ಸಂದರ್ಭದಲ್ಲಿ ಈ ಭೂಕೈಲಾಸ ಕಥೆಯಲ್ಲಿ ಗಣಪತಿ ಬರೋ ತನಕ ಕತೆ ಕೇಳ್ಬಿಟ್ರೆ ನಿಮ್ಮ ಒಂದು ಪುಣ್ಯ ಲಭಿಸಿತು ಅಂತ. ಗಣಪತಿ ಬರಕ್ ಮುಂಚೆ ಹೊಂಟಾದ್ರ ಪುಲ್ ಎಡವಟ್ಟಾಯ್ತದ. ಇಲ್ಲಿ ನಮ್ಮ ಕಥೆಯಲ್ಲಿ ರಾವಣ ಆತ್ಮಲಿಂಗ ತರೋದಕ್ಕೆ ಕೈಲಾಸ ಪರ್ವತದ ಕಡೆ ಹೊರಡ್ತಾ ಇದ್ದಾನೆ. ತಾಯಿ ಆದವಳು, ಮಗನೇ, ಶಿವನಾತ್ಮಲಿಂಗವನ್ನು ತಂದು ನನ್ನ ಕೈಲಿ ಪೂಜೆ ಮಾಡಿಸ್ಬಿಟ್ರೆ ಇನ್ನು ಅದಕ್ಕಿಂತ ಪುಣ್ಯ ನನಗೆ ಇನ್ನೇನಪ್ಪಾ ಬೇಕು ಅಂತ ತಾಯಿ ಆದವಳು ಸಂತೋಷದಿಂದ ಕಳಿಸ್ತಾ ಇದ್ದಾಳೆ. ಅಮ್ಮ, ಶಿವನಾತ್ಮಲಿಂಗವನ್ನು ತಂದು ದರವಳಗಿರಿಸದೆ ಹೋದ್ರೆ ನಾನು ನಿನ್ನ ಮಗನೇ ಅಲ್ಲ ತಾಯಿ, ಹಿಡಿದ ಕಾರ್ಯವನ್ನು ಜಯಿಸಿಕೊಂಡು ಖಂಡಿತ ಬರ್ತೇನೆ ಅಂತ ಕೈಲಾಸ ಪರ್ವತದ ಕಡೆ ಬರ್ತಾ ಇದ್ದಾನೆ. ಉಗೇ ಮಲ್ಲಯ್ಯ, ಉಗೇ ಮಾದೇಶ್ವರ, ಉಗೇ ಮಾಯಿಕಾರ. ಪರವಾಗಿಲ್ಲ, ಟೀ ಕೊಟ್ಟ ಮೇಲೆ ಸ್ವಲ್ಪ ಗರ್ಮ ಆಗದೆ. ಮಹಾನುಭಾವನಾಗಿರ್ತಕ್ಕಂಥ ರಾವಣ ಕೈಲಾಸಕ್ಕೆ ಬರ್ತಾ ಇದ್ದಾನೆ. ಚೆನ್ನಾಗಿದೆ ನೋಡಿ ತಮಾಷೆ. ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರ ಅಂತರ್ವಿಲಾಸ ಸಮಯವಾದ್ದರಿಂದ ಒಳಗಡೆ ಯಾರನ್ನೂ ಬಿಡಕೂಡದು ಅಂತ ಬಾಗಿಲ ನಂದೀಶ್ವರ ಕೂತವನೇ. ಇವನು ತಡದ, ಏ ರಾವಣ, ಒಳಗಡೆ ಹೋಗೋದಕ್ಕೆ ಅಪ್ಪಣೆ ಇಲ್ಲ, ನಾನು ತುರ್ತಾಗಿ ಪರಶಿವನನ್ನು ನೋಡ್ಲೇಬೇಕು, ನಮ್ಮಮ್ಮನಿಗೆ ಮಾತು ಕೊಟ್ಟು ಬಂದಿದ್ದೀನಿ.
ನಾನು ಶಿವನಿಗೆ ಮಾತು ಕೊಟ್ಟಿದ್ದೀನಿ, ಒಳಗಡೆ ಬಿಡಲ್ಲ ಅಂತ. ಬಿಡ್ಲೇಬೇಕು, ಬಿಡಲ್ಲ ಕಣಯ್ಯ. ರಾವಣನ ಕೋಪ ಬಂತು. ಏ ಕೋಡ್ಗ, ಬಿಡ ದಾರಿನ, ಏ ಕೋತಿ ದಾರಿ ಬಿಡು ಅಂದ. ನಂದೀಶ್ವರ ಅಂದ್ರೆ ಯಾರವನು? ದ್ವಿತೀಯ ಶಂಭು, ಎರಡನೇ ಈಶ್ವರ ಅವನು. ಯಾವ ಹನ್ನೆರಡನೇ ಶತಮಾನದಲ್ಲಿ ಮಹಾಪವಿತ್ರವಾಗಿರ್ತಕ್ಕಂಥ ಬಸವಣ್ಣನಾಗಿ ಹುಟ್ಟವನವನು. ನನ್ನನ್ನೇನಂದೆ, ಹೇ ಕೋತಿ ದಾರಿ ಬಿಡು ಅಂದೆಲ್ಲ ರಾವಣ, ನಿನಗೆ ಈ ತ್ರೇತಾಯುಗದಲ್ಲಿ ಆ ಕೋತಿಗಳಿಂದಲೇ ಸಾವು ಬರಲಿ ಹೋಗು ಅಂದ. ನೋಡಿ, ಭೂಕೈಲಾಸ ಕಥೆಯಲ್ಲಿ ಮುಂದಿನ ರಾಮಾಯಣಕ್ಕೆ ಇದೇ ಮೊದಲನೇ ಶಾಪ. ಸುಮರಣ ನಮ್ಮ ಇದೇ ಗ್ರಾಮದ ಶಿವಪ್ಪನವರು, ಕಟ್ನವಾಡಿ ಗ್ರಾಮ, ಅವರು ಕೂಡ ನೂರೊಂದು ರೂಪಾಯಿಗಳ ಬಹುಮಾನ ಕೊಟ್ಟಿದ್ದಾರೆ. ಭಗವಂತ ಒಳ್ಳೇದು ಮಾಡ್ಲಿ. ಹಾ, ನನ್ನನ್ನು ಕೋತಿ ಎಂದೆಲ್ಲ, ಆ ಕೋತಿಯಿಂದಲೇ ನಿನಗೆ ಸಾವು ಬರಲಿ. ನೋಡಿ, ಮುಂದೆ ರಾಮಾಯಣದಲ್ಲಿ ಸೀತೆಯನ್ನು ತಗೊಂಡಾಗ ಅಶೋಕವನದಲ್ಲಿ ಇಟ್ಕೊಂಡಿರ್ಬೇಕಾದ ರಾವಣ ಸೀತೆ ಎಲ್ಲಿದ್ದಾಳೆ ಅಂತಾನೆ ಗೊತ್ತಿಲ್ಲದೆ ಪರದಾಡುವಾಗ ಯಾವ ಸೀತೆಯನ್ನು ಹುಡ್ಕೊಂಡು ಧನುಷ್ಕೋಟಿಯಿಂದ ಹಾರಿ ಲಂಕೆಯನ್ನು ಪತ್ತೆ ಹಚ್ಚಿ ಲಂಕೆಯನ್ನು ಅರ್ಧ ಸುಟ್ಟು ರಾಮ ರಾವಣರ ಯುದ್ಧವಾಗಿ ರಾಮ ಸೇತುವೆಯನ್ನು ಕಟ್ಟಿ ರಾವಣ ಸಾಯೋದಕ್ಕೆ ಯಾರ ಕಾರಣ? ಕೋತಿಗಳು. ಯಾರೋ? ಹಾ, ಕಪುಗಳು. ಸುಮ್ನಿರ, ಎಲ್ಲ ಬಾಲ ಕಲಾವಿದ್ರು, ಬಾಲ ಒಂದಿಲ್ಲ ಅಷ್ಟೇ. ಆ ಕೋತಿಯಿಂದೆಲ್ಲ ಸಾವು ಬರ್ಲಿ ಅಂದಾಗ ಇವನೇನಂದ, ಎಲ್ಲ ಎತ್ತಿ ಶಿವನ ಹೊತ್ಕೊಂಡು ನಿನಗೆ ಇಷ್ಟೊಂದು ತಿರುಗಾಡುವಂತ, ಶಿವನ ಹೊತ್ಕೊಂಡು ತಿರುಗಾಡು ನಿನಗೆ ಇಷ್ಟೊಂದು ಕೊಬ್ಬಿರ್ಬೇಕಾದ್ರೆ ಮನಸಾರೆ ಶಿವನನ್ನ ಭಜಿಸೋ ನನಗೆಷ್ಟಿರ್ಬೇಕು. ಏಯ್, ನೀವೆಲ್ಲ ಕೈಲಾಸದಲ್ಲಿ ಇದೆಯಾ ಅಂತ ತಾನು ಇಷ್ಟೊಂದು ಕೊಬ್ಬು, ಈ ಕೈಲಾಸನೇ ಎತ್ಕೊಂಡ ಭೂಲೋಕಕ್ಕೆ ಮಡಿಕೊಂಬಿಟ್ರೆ ಅವನೆಂತ ಭೂಪ ನೋಡಿ, ಕೈಲಾಸನೇ ಹೆಗಲು ಕೊಟ್ಟು ಬತ್ತಿ ಎತ್ಬಿಟ್ಟ. ಹರ ಹರ ಮಹಾದೇವ್, ಕೈಲಾಸ ಎತ್ಬಿಡ್ತು. ಪಾರ್ವತಿ ಹೇಳ್ತಾಳೆ, ನಾವೇ ಭೂಲೋಕಕ್ಕೆ ಸಿಡ್ಲು ಗುಡುಗು ಮಳೆ ವಹಿಸೋರು, ಇದು ಯಾರೋ ನಮ್ಮ ಕೈಲಾಸಕ್ಕೆ ಸಿಡ್ಲು ಗುಡುಗು ವಹಿಸ್ತಾವ್ರಲ್ಲ. ಪಾರ್ವತಿ, ಕೋಪ ಸಿಡ್ಲು ಗುಡುಗಲ್ಲ, ರಾವಣನಿಗೆ ಕೋಪ ಬಂದು ಕೈಲಾಸ ಎತ್ಬಿಟ್ಟವನೇ. ನಿಮ್ದು ಬಹಳ ಅತಿ ಆಯ್ತು ಅಂದ್ರೆ ಒಗ್ಗಿಸ್ಕೋಬೇಕು ಅಂದ್ರೆ ಇಷ್ಟೊಂದು ಒಗ್ಗಿಸ್ಕೋಬೇಕಾ? ಕೈಲಾಸನೇ ಎತ್ಬಿಟ್ಟವನೇ ಕೂತಿರಲಿ, ಎತ್ಕೊಂಡು ಹೊಟ್ಟೋದ್ರೆ ಏನ್ ಮಾಡ್ತೀರಾ? ಕೈಲಾಸ ಅಂದ್ರೆ ನಾಟ ಸಾಮಾನು. ಪಾರ್ವತಿ, ಕೈಲಾಸದ ತೂಕವನ್ನು ಗೊತ್ತಿಲ್ಲ, ಸ್ವಲ್ಪ ಇರುವಂತಹ ಒಂದು ಉಗುರು ಉಂಗುಷ್ಟು ತೂಕವನ್ನು ಶಿವನ ಕೈಲಾಸದ ಮೇಲೆ ಬಿಟ್ಟ. ಬಿಟ್ಟ ಕೂಡಲೇ ಕೆಳಗಡೆ ಒತ್ಕೊಂಡಿದ್ದು ಆ ರಾವಣನಿಗೆಲ್ಲ ತೂಕ ತಡೆಯಕ್ಕಾಗತ್ತೆ. ಶಿವನೇ ತೂಕ ಬಿಟ್ಟ ಮೇಲೆ ಎಲ್ಲಿಗೆ? ಭೂಲೋಕಕ್ಕೆ ಬಂದ ಪರ್ವತಗಳ ಕಾನಾರುಗಳೆಲ್ಲ ರಾಪ್ತನೆ ಬಿದ್ದ. ಬಿದ್ದವನು ಕೆರಳಿ ಎದ್ದು ಕೂತ್ಕೊಂಡೆ, ಎಲ್ಲ ಶಿವನೇ, ವರ ಕೇಳಲು ಕೈಲಾಸಕ್ಕೆ ಬಂದರೆ ನೀನೇನಂದೆ?
ನನ್ನನ್ನು ನಂದೀಶ್ವರನ ಇಲ್ಲಿಗೆ ತಂದು ಕೇಳಿದ್ಯಾ? ಏ ಶಿವ, ವರ ಕೇಳಕ್ ನಾನ್ಯಾಕೋ ಕೈಲಾಸಕ್ಕೆ ಬರ್ಬೇಕು, ನಾನಿರೋ ಜಾಗಕ್ಕೆ ನೀರ್ ಬರ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಪೀತಾಂಬರವನಾಸಿ ತಪಸ್ಸು ಕೂತ್ಕೊಂಡ್ಬಿಟ್ಟ. ಇವನು ಕೂತ್ಕೊಂಡ್ಬಿಟ್ಟ, ಅವ್ರು ಬಂದ್ರು ನೋಡಿ.
ಓ, ಯಾರು?
ಎಲ್ಲ ಕತ್ತಲು ಬರ್ಲೇಬೇಕಲ್ಲ. ಎಡದ ಕೈಲಿ ತಾಳ, ಬಲ್ದ ಕೈಲಿ ತಂಬೂರಿ. ಯಾರೋ ಯಾರೋ ಓಹೋ, ಇಲ್ಲೂ ಅವರ ಅಂದಾಗ ಆಯ್ತು ಒಟ್ಲಿ.
ನಾರದರು.
ಇದಕ್ಕೆ ನಾರದರು ಎಷ್ಟೂರ್ಲಿಲ್ಲ, ಕಟ್ನೋಡಿಗೆ ಇಲ್ಲಿಗೆ ಬಂದಿಲ್ಲ, ಮಧ್ಯೆ ಎದ್ದು ಹೋಯ್ತಾರಲ್ಲ ಅವರು.
ಹೌದು.
ಅಣ್ಣ ತಮ್ದಿರೋ ಒಗ್ಗಟ್ಟ ಬಾಳ್ಕೊಂಡು ಹೋಯ್ತಾರೆ, ಹೆಂಗಾರ ಮಾಡಿ ಅವ್ರ ಮನ ಮುರಿದ್ ಬಿಡ್ಬೇಕು. ಊರ್ಲಿ ಒಂದೊಂದು ಒಳ್ಳೆ ಕೆಲಸ ಆಯ್ತಾರೆ, ಹೆಂಗಾರ ಮಾಡೋದಕ್ಕೊಂದ್ ಕಡ್ಡಿ ಹಾಕ್ಬೇಕು. ಇದಕ್ಕೆ ಪುಡಿ ಬಿಡೋರು ಅಂತಾರೆ.
ಓ, ಖಾರದ ಪುಡಿ ಏನಾಗದ
ಖಾರದ ಪುಡಿ ಏಟ್ ಬೇಕಾದ್ರೂ ತಪ್ಪಿಸ್ಕೋಬಹುದು. ಹಿಂದೆ ತೂತ್ ಅಂಡಕ್ ಪುಡಿ ಬಿಡ್ತಿದ್ರಂತೆ ತೂತ್ ಮುಚ್ಚಕ್ಕೆ. ಈಗ ಹೆಂಗಪ್ಪ ಅಂದ್ರೆ ಸಂಸಾರಕ್ಕೆ ಪುಡಿ ಬಿಟ್ಬಿಡ್ತಾರೆ. ಈಗ ಅಣ್ಣ ತಮ್ದಿರಿಗೆ ಪುಡಿ ಬಿಟ್ಬಿಡ್ತಾರೆ ನೋಡಿರ್ಬೇಕು ನೀವು. ಎರಡು ದೊಡ್ಡವ ಬಸ್ ತಕಂಡಂತ, ಎರಡನೇ ಎಂಬತ್ಮೂರ್ ಚಕಲ್ ಲಾರಿ ತಕಂಡಂತ, ಮೂರನೇ ಅದ್ ಯಾವ್ದ ಭತ್ತ ಕೊಯ್ಯ ಮಿಷಿನ್ ತಕೋಬೇಕು ಅಂತಿದ್ದಾನಂತ.
ನೋಡಪ್ಪ. ಓ, ತಕ್ಕಳಕ್ ಬಿಡ್ಬಾರ್ದು ಕಣ.
ಏ ತಕೊಳಕ್ ತಮಿಳ್ನಾಡಿಗೆ ಹೋಗಿದ್ ಬಂದಂತ ನೆನ್ನೆ.
ಏ ಮಾಡೋಣ, ಕಿರಳಿ ತಳಕಿವೆ ಅಂತ ಮೂಡ್ಸಿ ಮೇವು.
ಇರ್ಕಿರಿ ಅವಳ ಇತ್ತಳಕಿವಿ.
ಹಾ ಹ್ಮ್
ಅಯ್ಯೋ ನನ್ನ ಹೇಳ್ತೇವೆ ಇಬ್ರು ಫ್ರೆಂಡು ಕಣ್ಣಣ್ಣ ಒಂದೇ ಕಡೆ ಸಂಘಕ್ಕೆ ಸೇರವ್ರ.
ಹಾ
ನಾಳೆ ಮೀಟಿಂಗ್ ಅದ ಮಡಗಿಸ್ಬಿಡ್ತೀವಿ ನೀವು.
ನೋಡಪ್ಪ,
ಕರೆಕ್ಟ್ ಬಂದು ಎರಡ್ ದಿನ ಎರಡ್ ಮಾತು ಹೇಳ್ಕೊಟ್ರೆ ಎರಡ್ ಮಾತ್ಗ ಮನೆ ಮುರಿದೋಗಿರ್ತ. ಅತ್ಕಮ್ಮ ಕೂತ್ಕೊಂಡ್ರಿ ಏನಾಗದ ನಿಮ್ಮ ಯಜಮಾನ್ರು?
ಕುಂತ್ಕೊಂಡಿ ಕತ್ಕಮ್ಮ, ಇಲ್ಲೇ ನಗರಕ್ಕೆ ಹೋಗಾರ.
ಅಲ್ಲ ಮದುವೆ ಮುಂಚೆ ಎಷ್ಟು ಚಂದಾಗಿದ್ರಿ, ಮದುವೆ ಆದ್ಮೇಲೆ ಹಿಂಗ ಆಗ್ಬಿಟ್ರೆ ನೋಡ್ತೀರಿ ನನ್ನ ಹೊಟ್ಟ ಕಳ್ಳೆ ಕಿತ್ಕೊ ಬರಂಗ ಆಯ್ತಕ್ಕವ. ಅದಕ್ಕೆ ನನ್ನ ಮಾತು ಕೇಳಿದ್ರೆ ನಿಮ್ಮನ್ನ ಸರ್ ಮಾಡ್ಬಿಡ್ತೀನಿ.
ಹೇಳತ್ಕ ಕೇಳ್ತೀನಿ ಕಣ.
ಅದಕ್ಕೆ ನನಗೇನ್ ಸಿಕ್ಕದ್ದು ನಿನ್ ಒಳ್ಳೇದಕ್ಕ.
ಹ್ಮ್ ಹೇಳು, ಕೇಳ್ತೀನಿ ಕಣ.
ನಿನ್ ಗಂಡನ್ ಹೇಳ್ಬಿಟ್ಟು ಪಾಲ್ ತಕೊಂಬಿಡು.
ಅವ್ ನನ್ನೇ ಪ್ಯಾನ್ ಮಾಡ್ತಾನವ.
ಹ್ಮ್ ಪ್ಯಾಲ್ ಮಾಡ್ಬಿಡ್ತಾನ. ನಮ್ಮ ಮಟ್ಟ ನೋಡು, ಮದ್ವೆ ಆದ ಒಂದ್ ತಿಂಗಳಿಗೆ ಎಂದು ಬರುವಂಗ್ ಮಾಡ್ಬಿಟ್ನಲ್ಲ ಗಡಬ್ನಂಗ.
ಹಾ,
ಹ್ಮ್ ಮದ್ವೆ ಆದ ಒಂದ್ ತಿಂಗಳಿಗೆ ಎಂದು ಬರ್ಬೇಕು ಹಂಗ್ ಮಾಡ್ಬಿಟ್ಟಿ. ಸೀರೆ ಹೋಗ ಬಟ್ಟೆ ಹೋಗ ಎಲ್ಲವನ್ನ ಈಗ ಚೂಡಿದಾರ ಹೋಗ ಬಂದಿನಿ. ಈಗ ಹಂಗದ್ ಬಸ್ ಇಟ್ಕೋಬೇಕು ಹೆಂಗ್ ಸುಮ್ಮನೆ ಅಂತ ತಿಳ್ಕೊಂಡಿದ್ದೆ.
ಚೂಡಿದಾರೆ
ನಾವು ಮ್ಯಾಗ್ನೆಟಿಕ್ ಪವರ್ ಇದ್ದಂಗೆ ನಮ್ಮ ಮಾತ ಕೇಳಲೇಬೇಕು.
ಅದ್ಕ ಹೊಡೆದ್ ಬಿಟ್ರ
ಹೊಡೆದು ಬಿಡ್ತಾನ ಹೊಡೆದು ಬಿಡ್ತಾನ, ನಾ ಕಾಣಿ ಹೊಡೆದು ಬಿಡದ. ಪುಟ್ಟ ಮೇಲೆ ಮೊರ ಎತ್ತಾಕೋ, ಮರ ಮೇಲೆ ಪುಟ್ಟ ಎತ್ತಾಕೋ, ದಿಕ್ ತಪ್ಪನಿ ಎತ್ತಾಕೋ ಅವನಿ ಎದ್ದ ಬುಕ್ಕ ತಕೊಂಡ್ ಡಮ್ ಡಮ್ನ ಆರ್ಸ್ಬಿಟ್ಟನ. ಅದಕ್ಕೂ ಬಗ್ಲು ಮೂರ್ ದಿನ ಗಂಟೆ ನೀರು ನೆಳು ಏನು ಕೊಡ್ಬೇಡ, ಅಲ್ಲಿ ಕಿರ್ಕ ಮನೆ ಅವನೇ ಬತ್ತಾನ ದಾರ್ಗ. ಅದಕ್ಕೂ ಬಗ್ಲು ಹಗ್ಗ ತಗದು ತೊಲಗಾಕು.
ನ್ಯಾತ ಕಳ್ಳ್ಯ
ನೀನ್ ಯಾತಕೋ ಇನ್ನೊಂದ್ ಮದುವೆ ಮಾಡ್ಕೊಂಬೇಡ ಸುಮ್ಮನೆ ಹಗ್ಗ ತೆಗೆದು ತೊಲಗಾಕು.
ಇದ್ಯಾನವ.
ನಮ್ಮ ಬಿದ್ದದು ಸೀಮೆಣಕ್ಕೆ ಅನ್ಗೆ ಕಣ. ಏನೋ ಗೊತ್ತಿದ್ದೆ ಅದೊಳಗೆ ಅಷ್ಟು ಮಾತು ಹೇಳ್ಕೊಟ್ರ ಮನ ಮುರಿದೋಗೋದೆಷ್ಟೋ ತಗೊಂಡ ಅಂತಲೇ ಊರೆಲ್ಲ ಪಂಚಮಿ ಹಬ್ಬ ಮಾಡ್ತಾವ್ರ. ನೀ ತರ ಪಾಟ್ ತಕ ಮನಗಿದೆ ಇಲ್ಲಿ ಯಾವ್ದ ನೀವು ಹೊಸ ಪಾರ್ಟಿದು ಹಾ ತರ್ದಾಕ್ಬಿಟ್ಟನು.
ಪಾಲ್ ತಕೊಳ್ರಿ, ಪಾಲ್ ತಕೊಳ್ರಿ, ತರ್ದಾಕ್ರೆ ಆಮೇಲೆ ಫಸ್ಟ್ ಪಾಲ್ ತಗೊಳ್ರಿ.
ಓಯ್ ಏನಣ್ಣ ನನ್ನ ಎದುರುಗ ನಿಂತ್ಕ ಮಾತಾಡಕ ತರ ತರ ನಡುಕ್ತಿದ್ದವ. ಕಣ್ಣು ಮೆಡ್ರಿಸ್ಕೊಂಡು ಕಣ್ಣು ಬಾರ್ಸ್ಕೊಂಡು ಪಾಲ್ ತಕಳಿ ಅಂತ ಅವಳ. ನೀವು ಒಳ್ಳೆ ಒಳ್ಳೆ ಕಮ್ಮಿ.
ಒಳ್ಳೆ ಒಳ್ಳೆ.
ನೀ ಯಾವತ್ತು ಮಹಿಳಾ ಸಂಘಕ್ಕೆ ಸೇರ್ದ ಅವತ್ತೇ ನನ್ ಮನ್ ಮುರಿದೋಯ್ತು ಕಮ್ಮಿ.
ನಾ ಸಂಘ ಸೇರ್ತಾನೆ ನಲ್ವತ್ ಸಾವಿರ ಲೋನ್ ತಕೊಡಿ, ಹದಿನಾರ ತೀರಿಸ್ತ್ರಿಯ. ನಾ ಗೇದು ಗೇದು ತೀರ್ಸಕ್ಕಾಗದಲ್ಲ. ಆಳದ ಮುಂಡ ಮಗ ನಮ್ಮ ಅಪ್ಪದಲ್ಲಿ ತಂದ್ಕೊಬಿಟ್ಟ ನಿಮ್ಮ ಗಂಡು ಬೇಕು ಅಂತ. ಥೂ,
ಓಯ್ ಏನಮ್ಮ ಹಿಂಗ್ ಹೋಗಿತ್ತಿದೆ? ನೀ ಸಂಘದಿಂದ ಲೋನ್ ತಕೊಟ್ಟಿದ್ದೆ ಪಾಲ್ ತಕೋಬೇಕ, ತಕೊಳಲ್ಲ ಅಂದ್ರೆ ಆರ್ಸ್ಬಿಟ್ಟೆಯ. ನಿಮ್ ಊರ್ಗ್ ಹೋಯ್ತಿದೆ, ಕೆಂಪನ ಬಸ್ ಹತ್ಕೋಗೋ, ಅದಕ್ಕೂ ಚಾರ್ಜ್ ಇಲ್ಲ.
ತಕಳಲ್ಲ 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 ಅಂತ ಚೆನ್ನಾಗಿ ಗೊತ್ತು ಕಣ್ರಿ. ಯಾತಕ್ ಬದುಕಿರ್ಬೇಕು ಕೊಡು ಕುಸು ಹಾಕ್ವ ಇವ್ ತಿಥಿ ಮಾಡೋ ನಡೆದ್ ಬದುಕಿರೋದಕ್ಕೆ ಸಹಾಯ ಬೇಕು ವೈರಾಗ್ಯ ಕೊಡು. ಆಗ ತಗ ತೊಲಗ ಹಾಕೊಂಡಾಗ್ಲೇ ಹೇಳ್ಕೊಟ್ಟಿರ್ತಲ್ಲ ಹಿಂಗ ಹಿಂಗೆ ಮಾಡು ಅಂತ. ಲೇ ಲೇ ಸುಮ್ರಮೆ ಆಯ್ತು. ನೀನ್ ಯಾ ತಕೊಂಡ್ರೆ ಐಕ್ಳು ತಬ್ಲೆಗೆ ನಾ ಜೈಲ್ಗೆ ಹೋಗ್ಬೇಕಾಯ್ತ. ಪಾಲ್ತಾನೆ ಒಂದ್ ಐವತ್ತು ಎಕರೆ ಜಮೀನ್ ಇದ್ದ, ಒಂದ್ ಇಪ್ಪತ್ತು ಕುಂಟೆ ಜಮೀನ್ ಅದೇ ಎಡ ಅನ್ಕೊಂಡ್ ಮನೆ ಬತ್ತದ ತಕತ್ ಬಿಡು. ನಿನ್ಗ ಹೇಳ್ಕೊಟ್ರೆ ಅವ್ಳಿಗೆ ಇಬ್ರಿಗೂ ಕುಷ್ಠರೋಗ ಬಂದ್ ಸಾಯ್ಲಿ ಅಂತದ್ದೆ. ಪಾಲು ತಕಬೇಕು, ಯಾರ ಪಾಲ್ ಮಾಡ್ಬಿಟ್ಟು ಬಾ ಅಂದ್ರ ಮಾಡ್ಬಿಟ್ಟು ಬರ್ಬೇಕು. ಹೆಂಗ್ ಬಿಟ್ಟಿದವಳು ಪುಡಿ ಅವ, ಹೆಂಗ್ ಬಿಟ್ಟಿದವಳು ಪುಡಿ ಅಂದಿ. ಮೊದ್ಲು ಅಂತವ್ರಿದ್ರ ಮೊದ್ಲು ಸಂಘದಿಂದ ಕಿತ್ತಾಕಿ ಅವ್ರನ್ನ. ಇಲ್ಲಿ ಅಲ್ಲೂ ಇರಕ ಬಿಡು ಒಳ್ಳೆಯವರು. ಇಲ್ಲಿ ನೋಡಿ ನಾರದ್ರು ಅಂದ್ರೆ ಅವ್ರನ್ನ ಹಿಂದಿನ ಕಾಲದಲ್ಲಿ ಒಬ್ಬರೇ ಇದ್ದವ್ರು, ಈಗ ಮಸ್ತಾಗ ಅವರ ಊರೊಳಗ. ಹಿಂದಿನ ಕಾಲದಲ್ಲಿ ಪ್ರತಿಯೊಂದ್ ಕಥೆಯಲ್ಲೂ ಬರ್ತಿದ್ರು ಒಂದ್ ತಾಳ ಒಂದ್ ತಂಬೂರಿ. ನಮ್ಮ ಕೈ ಈ ಕಥೆಲೂ ಕೂಡ ಬರ್ತಾ ಇದ್ದಾರೆ. ಆ ಇವ ಕೈಲಾಸನ ಎತ್ಬಿಟ್ಟು ಬಿಟ್ಬಿಟ್ಟು ಹೋದ್ನಲ್ಲ ಈ ರಾವಣ, ಮುಂದೊಂದ್ ದಿವಸ ಎತ್ಕ ಹೊಂಟೈತಾನ, ಇವನ್ನ ಈಗಲೇ ಸರ್ ಮಾಡ್ಬಿಡ್ಬೇಕು ಅಂತ. ಜಯ ಜಯ ಲೋಕವನ ನಾರಾಯಣ ಭವಭಯ ಹರಣ ಕರುಣಾಭರಣ ಜಯ ಜಯ ಲೋಕವನ ನಾರಾಯಣ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ದುರಿತ ನಿವಾರಣ ಸಕಲ ಕಾರಣ ಧರ್ಮಪರಾಯಣ ನಾರಾಯಣ ಧರ್ಮಪರಾಯಣ ನಾರಾಯಣ ಜಯ ಜಯ ಲೋಕಾವನ ನಾರಾಯಣ ಭವಭಯ ಹರಣ ಕರುಣಾಭರಣ ಜಯ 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 ಲೋಕಾವನ ನಾರಾಯಣ ಪ್ರಭೋ. ಪ್ರಭೋ.
ಓಹೋ, ಏನೆಯ ರಾವಣ ನೀನಿಲ್ಲಿ ಹೀಗೆ ಬನ್ನಿ ನಾರ್ದ್ರೆ, ಶಿವ ಮೋಸ ಮಾಡ್ಬಿಟ್ಟ ನಾರ್ದ್ರೆ, ಅದಕ್ಕೆ ಇಲ್ಲಿಗೆ ಶಿವನ್ನ ಕರೆದು ಪಾಠ ಕಲಿಸ್ಬೇಕು ಅಂತ ತಪಸ್ಸು ಮಾಡ್ತಾ ಇದ್ದೀನಿ. ಅಲ್ಲ ಕಣಯ್ಯ, ನಿನಗತ್ತು ತಲೆ ಇದ್ದ ಹೊರತು ಒಂದಾರೆ ಕೆಲಸ ಮಾಡಬಾರ್ದ? ಏನಾರ್ದ? ಅಯ್ಯಯ್ಯಯ್ಯ, ನಿನ್ನ ಒಳ್ಳೇದ್ ಕೇಳ್ತಿರೋದು. ಏನಾಯ್ತು? ಅಲ್ಲ ಕಣಯ್ಯ, ಯಾರ ಜೊತೆಲಿ ಗುದ್ದಾಟ ಮಾಡ್ಬೇಕಾದ್ರೂ ಮೊದಲು ಅಡ್ಪಾಯ ಬಂದೋಬಸ್ತ್ ಮಾಡ್ಕೋಬೇಕು ಕಣಯ್ಯ. ಅಡ್ಪಾಯ ಹಾಗಂದ್ರೆ ಏನು ನಾರ್ದ್ರೆ? ಅಡ್ಪಾಯ ಅಂದ್ರೆ ಆಯುಸ್ಸು. ಆಯುಸ್ಸು ಒಂದ್ ಗಟ್ಟು ಮುಟ್ಟಾಗಿದ್ರೆ ಕಲ್ಲು ಬಂಟೆಗೆ ತಲೆ ಚಚ್ಕೊಂಡ್ರು ಪ್ರಾಣ ಹೋಗಲ್ಲ. ನಾರ್ದ್ರೆ ನನಗೆ ಆಯುಸ್ಸಿಲ್ವಾ? ಇದೇ ಕಣಯ್ಯ. ದೇವ್ ರಾವಣ, ನಿನ್ಗೆ ಒಟ್ಟು ಆಯುಸ್ಸು ಎಷ್ಟಪ್ಪ? ಆರೂವರೆ ಕೋಟಿ ವರ್ಷಗಳು ನಾರ್ದ್ರೆ. ರಾವಣನ ಆಯುಸ್ಸು ಎಷ್ಟು ಗೊತ್ತೇ? ಆರೂವರೆ ಕೋಟಿ ವರ್ಷವಂತೆ. ನಾರದ್ರೆ ಈಗ ಕುತಂತ್ರ ಮಾಡದಿದ್ರೆ ಇನ್ನೂ ಇರವ ಈಗ್ಲೂ ಕಟ್ ನೋಡ್ಕೊ ಬರೋನೇನೋ. ಆರೂವರೆ ಕೋಟಿ ಅಂದ್ರೆ ಎಲ್ಲಿ ಮುಗ್ಸಕ್ಕಾಯ್ತಿತ್ತು? ಬರೀ ಅರವತ್ತೆಪ್ಪತ್ತಕ್ಕೆ ಸರಪಣಿ ಕಟ್ಟಾಕ್ಬೇಕು ನಮ್ನ. ಕೆಲವ್ರು ಅದ್ನೂ ಕಿತ್ಕೊಂಡಾಯ್ತಾರ. ಆರೂವರೆ ಕೋಟಿ ರಾವಣ ನಿನ್ಗೆ ಲೆಕ್ಕದಲ್ಲಿರೋದು. ಬ್ರಹ್ಮ ಅದ್ರಲ್ಲಿ ಅರ್ಧ ಕೋಟಿ ಕದ್ದವನ ಅದು ಗೊತ್ತಾ ಅಂದ್ರು ಬುಟ್ರು ಪುಡಿಯ. ನಾರದ್ರೆ ಏನ್ ಹೇಳ್ತಾ ಇದ್ರೆ ನೀವು? ಹ್ಞೂ ಕಣಯ್ಯ, ನನ್ನ ಹೇಳ್ಕೋಟ ಅನ್ಬೇಡ. ಯೋ ರಾವಣ, ಅರ್ಧ ಕೋಟಿ ಆಯುಸ್ಸು ಅಂದ್ರೆ ಐವತ್ತು ಲಕ್ಷ ವರ್ಷ ಎಷ್ಟು ಆಟ ಆಡ್ಬೋದು ನೀನು? ಈಗ ಏನ್ ಮಾಡೋದ್ ನಾರದ್ರೆ? ಐವತ್ತು ಲಕ್ಷ ವರ್ಷ ಬುಡಕಾಯ್ತದ? ಕರೆದ್ಬಿಟ್ಟು ಕೇಳು ಬ್ರಹ್ಮನ್ನ. ನನ್ನ ಹೇಳ್ಕೋಟ ಅನ್ಬೇಡ, ಈಗಲೇ ಕರಿತೀನಿ ನಾರದ್ರೆ. ಓ ಯೋ ಯೋ ಇರು ಇರು, ಹೊರಟು ಕಣಯ್ಯ ನೀನು. ಬ್ರಹ್ಮ ಬಹಳ ಬುದ್ಧಿವಂತ. ಆರು ಕೋಟಿನೇ ಇರುವಾಗ ಅರ್ಧ ಕೋಟಿಯಿಂದ ಏನಪ್ಪಾ ಅಂತಾನೆ. ಏನ್ ಮಾಡ್ತೀಯಾ? ಏನ್ ಮಾಡ್ಬೇಕು ನಾರದ್ರೆ? ಇಲ್ಲಿ ಸರಿಯಾಗಿ ಕೇಳ್ಕೊ. ನನ್ಗೆ ಆರು ಕೋಟಿ ಬೇಡ, ಅರ್ಧ ಕೋಟಿನೇ ಬೇಕು ಅನ್ನು. ಆರು ಕೋಟಿ ಬೇಡ, ಅರ್ಧ ಕೋಟಿ. ಹಾಗೆ ಕೇಳ್ತೀನಿ ನಾರದ್ರೆ. ಹಾಗೆ ಕೇಳ್ಬೇಕು ನೀನು. ನೀವ್ ಹೇಳ್ಕೊಟ್ಟ ಹಂಗೆ ಕೇಳ್ತೀನಿ ನಾರದ್ರೆ. ಕೇಳು, ನನ್ನ ಹೇಳ್ಕೊಟ್ಟ ಅನ್ಬೇಡ, ಇಲ್ಲೇ ಮನೇಲಿ ಇರ್ತೀನಿ. ಆತ್ಮಲಿಂಗ ತರಕ್ ಹೋಯ್ತಿದ್ ರಾವಣನ್ ತಲೆ ಕೆಡಿಸಿ ನಾರದ್ರು ಬ್ರಹ್ಮನ್ ಕುರು ತಪಸ್ಸು ಮಾಡಿಸ್ತಾವ್ರೆ. ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ. ಹೇ ಸರಸಿಜೋದ್ಭವ ಸರಸುಜಾತನ ಸರಸ್ವತಿಯ ಪ್ರಿಯಕರನೆ ಬ್ರಹ್ಮನೇ, ಸ್ಮರಣೆ ಮಾತ್ರದಿ ಬಂದು ಸಲಗುವ ಹಂಸವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೇ ಚರಣ ಕಮಲದಿ ಶಿರವನಿಡುತ್ತಲೇ, ಪರಮ ಕರುಣಾಮೂರ್ತಿ ನಿನ್ನೇ ಚರಣ ಕಮಲದಿ ಶಿರವನಿಡುತ್ತಲೇ, ವರವನನ್ನು ಬೇಡುವೆನು ಬ್ರಹ್ಮದೇವ, ವರವನನ್ನು ಬೇಡುವೆನು ಕೃಪೆ ಮಾಡಿ ಹರಸೆಲ್ಲ, ಕೃಪೆ ಮಾಡಿ ಹರಸೆಲ್ಲ. ಓ ಬ್ರಹ್ಮದೇವ, ಓ ಬ್ರಹ್ಮದೇವ.